ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹಿಂದುತ್ವದ ಧ್ವನಿ ಮೊಳಗಬೇಕು. ಪ್ರತಿಯೊಂದು ಹಿಂದೂ ಕೂಡ ತಲೆ ಎತ್ತಿ ನಡೆಯುವಂತಹ ವಾತಾವರಣ ನಿರ್ಮಾಣ ಆಗಬೇಕು. ನಮ್ಮ ಸಂಸ್ಕೃತಿಯ ರಾಯಭಾರಿಗಳಾಗಿರ್ತಕ್ಕಂತಹ ನಮ್ಮ ತಾಯಂದಿರು, ಸಹೋದರಿಯರು ನಿರ್ಭಯತೆಯಿಂದ ಸಮಾಜದಲ್ಲಿ ಓಡಾಡತಕ್ಕಂತಹ ಸನ್ನಿವೇಶ ನಿರ್ಮಾಣ ಆಗಬೇಕು. ನಾವೆಲ್ಲರೂ ಅತ್ಯಂತ ಶ್ರದ್ಧೆಯಿಂದ ಆರಾಧನೆ ಮಾಡತಕ್ಕಂತಹ ಗೋಮಾತೆಯ ಹತ್ಯೆ ಶಾಶ್ವತವಾಗಿ ನಿರ್ಮೂಲನ ಆಗಬೇಕು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂತಹ ಸಂದರ್ಭದಲ್ಲಿ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಾಕಾರಗೊಂಡು ಮನೆ ಮನೆಯಲ್ಲಿ ಕೂಡ ಭಗವದ್ಧ್ವಜ ವಿರಾಜಮಾನ ಆಗಬೇಕು ಅಂತಕ್ಕಂತಹ ಯೋಚನೆ ಅಡಿಯಲ್ಲಿ ಸಾವಿರಾರು ಸಾವಿರಾರು ಜನರ ಕಾರ್ಯಕರ್ತರ ಬಲಿದಾನ ಆಗಿರುವುದನ್ನು ನಾವೆಲ್ಲ ಇವತ್ತು ನೆನಪಿಸಬೇಕಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಬಂದು ನಿಂತಿದ್ದೇವೆ.
ಪ್ರಾರ್ಥನೆ ಸಂಕಲ್ಪಂಚ ಪ್ರಕಾರವಾಗಿ ಅಂತರಂಗ ದೇವರ ಸಂತುಷ್ಟರಾದ ಭಕ್ತಿ ನಂಬಿಕೆ ದೇವರ ಪರಿಹಾರ ವಿಶೇಷವಾದ ಧರ್ಮರಕ್ಷಣೆ ಬೋಡಾನ ಅವಕಾಶ ಪ್ರಾಪ್ತಿ ಅನುಗ್ರಹ ಕೊಟ್ಟು ಆ ಪರಮೇಶ್ವರ ತಕ್ಷಣ ನಿಮಗೆ ಸೇವೆ ಅಂತ ಯೋಗ ದೇವರ ಅನುಗ್ರಹ ಅಂತ ಕೊಟ್ಟು ಐಕ ಬೋಡ ಅಂಚಿತ್ನ ಭವಿಷ್ಯದ ಸ್ಥಾನಮಾನಾದಿಗಳು ಐಕ ಬೋಡ ಅಂಚಿತ್ನ ಜನ ಸಹಾಯ ಪ್ರಾಪ್ತಿ ದೇವರ ಅನುಗ್ರಹ ಅಂತ ಕೊಟ್ಟು ಐಕ ಬೋಡ ಆರೋಗ್ಯ ಭಾಗ್ಯಗಳ ಅನುಗ್ರಹ ಅಂತ ಕೊಟ್ಟು ಒವ್ವೇ ರೀತಿಯ ತೊಂದರೆ ಕಷ್ಟ ಜನತೆಗೆ ರಕ್ಷಣೆ ಅನುಗ್ರಹ ಅಂತ ಕೊಟ್ಟು ಅನಂತ ವಿಷಯ ಶ್ರೇಯಸ್ಸಾದ ಗಣಪತಿ ದೇವರು
ಬನ್ನಿ ಬನ್ನಿ. ಈ ಕಡೆ ಬನ್ನಿಮ್ಮ,
ದೇವಸ್ಥಾನದ
ಬನ್ನಿ, ಮುಂದೆ ಬನ್ನಿ. ಸರ್, ಪ್ರಸಾದ ಮುಂದೆ ಆಚೆ ನೋಡಿ. ಈ ಕಡೆ.
ಗಣಪತಿಯ ಅನುಗ್ರಹ ಪ್ರಾಪ್ತಿ.
ತೇಜೋವಧ ಮನ್ಪೊಲಿ ಆತ ಆ ವ್ಯಕ್ತಿ ಮಿತ್ತು ಬರ್ಪೆ. ಐಕೊಂಜಿ ಸ್ಪಷ್ಟ ಉದಾಹರಣೆ ಇನ್ನು ಪುತ್ತಿಲತ ಅರುಣ್ ಕುಮಾರ್ ಪುತ್ತಿಲ. ದಾಯೆಂದು ಪಂಡ ಆರು ಅರೆನ ಬಗ್ಗೆ ಇಂಚಿಂಚಿನ ಕಮೆಂಟ್ ಬಂತಾರೆ, ಯಾನ ಇನ್ನು ಬಾಯಿ ಬಿಡ್ದು ಪನ್ಪುಲೆಕನೇ ಇಜ್ಜಿ. ಇನಿ ಅರುಣ್ ಕುಮಾರ್ ಪುತ್ತಿಲ ಪಂಡ ನಂಗೆ ಬೋರ್ಡೊಂದು ಕೇಳಿನ ಮಸ್ತ್ ಜನ ಜವಣಿರುಳ್ಳೇರು. ಇಂದು ಇಂಚನೆ ಪಾವಡ್ ಯಾನ ಸುಮಾರು ವರ್ಷ ತುಂಬ ಆರೇನು ಕೊಕ್ಕಡಕೋರ ಲೆತೊಂದು ಬತ್ತಿದ್ದಿತ್ತೆ. ಎಂಕ್ಲೆನೊಂಜಿ ಸಂಘಟನೆ ಜವಣೆ ತೀರ್ದು ಪೋಯಿನ ಪೊರ್ತುದು ಆರು ಸುಮಾರು ಆತ ಜವಣೆರನ್ನು ಸೇರ್ಸಾದು ಒಂಜಿ ಒಂಜಿ ದುಡ್ಡು ಕಲೆಕ್ಷನ್ ಮಂತದು ಆಯನ ಇಲ್ಲಡೆ ಕೊಡೋದು ಕೊರ್ದು ಆಯನ ಅಪ್ಪೆಗೆ ಧೈರ್ಯ ಪಂತೇರು, ಈರ್ನ ಮಗೆ ತೀರ್ನ ಅಂದ ಅಪ್ಪೆ ಅಂಡ ಈರ್ನ ಮಗಲೆ ಕೊಂಡು ಏನನ್ನು ತೂಲ ಅಂದ ಪಂಡದು ಬೆರಿ ಬೊಟ್ಟದು ಧೈರ್ಯ ಪಂಡನೊಂಜಿ ವ್ಯಕ್ತಿ ಇತ್ತಿನಂಡ ಅವು ಅರುಣಣ್ಣೆ ಕೊಕ್ಕಡತ ಪ್ರಶಾಂತೆ ತೀರ್ನಾಕ ಅವು ನೆನಪಿ ಪಡ ಮಾತೆರೇಕಲ. ಎಂಕ್ ಅರ್ನ ಬಗ್ಗೆ ಪನೇರ ದಾಲ ಗೊತ್ತಿಜಿ. ದಾಯೆಂದು ಪಂಡ ಮಾತಲ ನಿಕ್ಲು ದಿನಂಪ್ರತಿ ವಾಟ್ಸಪ್ ಬೊಕ್ಕ ಫೇಸ್ಬುಕ್ದ ಆರ್ನ ವಿಷಯವನ್ನು ತೂವೊಂದುಲ್ಲರು. ನಾನು ರಡ್ಡೇ ರಡ್ಡು ಘೋಷಣೆ ಪನ್ಪೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಅರುಣ್ ಕುಮಾರ್ ಪುತ್ತಿಲ ಕಿ. ಈ ಶಬ್ದ ಇನ್ನು ಸೌತಡ್ಕದ ಆರಂಭ ಆದಿತ್ತನ್ನಾಂಡ ಎಲ್ಲದ ದಿನ ಡಿಲ್ಲಿ ಮುಟ್ಟ ಮುಟ್ಟೋಡು, ಡಿಲ್ಲಿದ ರಾಜಕೀಯ ಮನ್ಪಣಕ್ಲಿಗೆ ಮಾತಿರೇಗೊಲ್ಲ ಗೊತ್ತಾವೋಡು. ಅರುಣ್ ಕುಮಾರ್ ಪುತ್ತಿಲ ಪನ್ಪಣೊಂಜಿ ಶಕ್ತಿ ಇತ್ತಂಡು ಆ ಶಕ್ತಿ ಅರೇನು ನನಾತ್ ಎತ್ತರಗು ಏರ್ಪಣ ಕೆಲಸ ಮನ್ಪುಗ.
ವಿಧಾನಸಭಾ ಚುನಾವಣೆಯಲ್ಲಿ ಪುತ್ತೂರು ಕ್ಷೇತ್ರದಲ್ಲಿ ಆ ಸಿದ್ಧಾಂತ ತತ್ವಗಳನ್ನು ಬಿಟ್ಟು ಸ್ವಾರ್ಥದ ವ್ಯವಸ್ಥೆ ಮತ್ತು ಕಾರ್ಯಕರ್ತರ ಅವಗಣನೆ ಮಾಡತಕ್ಕಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರು, ಭಾರತೀಯ ಜನತಾ ಪಕ್ಷದ ಪ್ರಮುಖರು, ವಿವಿಧ ಹಿಂದೂ ಸಂಘಟನೆಯ ನಾಯಕರು ಮತ್ತು ದೇವದುರ್ಲಭರ ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆಯನ್ನು ಕೊಟ್ಟು ನಾನು ಚುನಾವಣೆಯಲ್ಲಿ ಹಿಂದುತ್ವವನ್ನು ಪ್ರತಿಪಾದನೆ ಮಾಡಬೇಕು ಅನ್ನುವಂಥ ಯೋಜನೆ ಅಡಿಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಪ್ರಥಮವಾಗಿ ನಮ್ಮ ಕ್ಷೇತ್ರದಲ್ಲಿ ಆ ಹಿಂದುತ್ವವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕ್ಷೇತ್ರದಿಂದ ಸಾಕಷ್ಟು ಕಾರ್ಯಕರ್ತರು ಬಂದು ನಮಗೆ ಶಕ್ತಿ ತುಂಬತಕ್ಕಂಥ ಮತ್ತು ಆ ಕ್ಷೇತ್ರದಲ್ಲಿ ಹಿಂದುತ್ವದ ಪ್ರತಿಪಾದನೆ ಆಗಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ತನು ಮನ ಧನವನ್ನು ಕೂಡ ಈ ಬೆಳ್ತಂಗಡಿ ಕ್ಷೇತ್ರದ ಮಹಾಜನತೆ ಕೊಟ್ಟಿದೆ. ಅವರಿಗೆ ನಾನು ಹೃದಯಾಂತರಾಳದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮೆಲ್ಲರ ಯೋಚನೆಗಳಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹಿಂದುತ್ವದ ಧ್ವನಿ ಮೊಳಗಬೇಕು, ಪ್ರತಿಯೊಂದು ಹಿಂದೂ ಕೂಡ ತಲೆ ಎತ್ತಿ ನಡೆಯುವಂತಹ ವಾತಾವರಣ ನಿರ್ಮಾಣ ಆಗಬೇಕು. ನಮ್ಮ ಸಂಸ್ಕೃತಿಯ ರಾಯಭಾರಿಗಳಾಗಿರ್ತಕ್ಕಂತಹ ನಮ್ಮ ತಾಯಂದಿರು, ಸಹೋದರಿಯರು ನಿರ್ಭಯತೆಯಿಂದ ಸಮಾಜದಲ್ಲಿ ಓಡಾಡತಕ್ಕಂತಹ ಸನ್ನಿವೇಶ ನಿರ್ಮಾಣ ಆಗಬೇಕು. ನಾವೆಲ್ಲರೂ ಅತ್ಯಂತ ಶ್ರದ್ಧೆಯಿಂದ ಆರಾಧನೆ ಮಾಡತಕ್ಕಂತಹ ಗೋಮಾತೆಯ ಹತ್ಯೆ ಶಾಶ್ವತವಾಗಿ ನಿರ್ಮೂಲನ ಆಗಬೇಕು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂತಹ ಸಂದರ್ಭದಲ್ಲಿ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಾಕಾರಗೊಂಡು ಮನೆ ಮನೆಯಲ್ಲಿ ಕೂಡ ಭಗವದ್ಧ್ವಜ ವಿರಾಜಮಾನ ಆಗಬೇಕು ಅಂತಕ್ಕಂತಹ ಯೋಚನೆ ಅಡಿಯಲ್ಲಿ ಸಾವಿರಾರು ಸಾವಿರಾರು ಜನರ ಕಾರ್ಯಕರ್ತರ ಬಲಿದಾನ ಆಗಿರುವುದನ್ನು ನಾವೆಲ್ಲ ಇವತ್ತು ನೆನಪಿಸಬೇಕಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಬಂದು ನಿಂತಿದ್ದೇವೆ. ಆ ಸರ್ವಾಧಿಕಾರಿ ಧೋರಣೆ, ಸ್ವಜನ ಪಕ್ಷಾತ ಪಾಕ ಪಾತದ ಮುಖಾಂತರ ಇಡೀ ರಾಜ್ಯದಲ್ಲಿ ಚುನಾವಣೆಗೆ ನಮಗೆ ಸೋಲಾಯಿತು. ಪರಿಣಾಮ ಮುಂದಿನ ಐದು ವರ್ಷಗಳ ಕಾಲ, ಒಂದು ಐದು ವರ್ಷಗಳ ಹಿಂದೆ ಯಾವ ರೀತಿಯಲ್ಲಿ ಆಡಳಿತ ಇತ್ತು, ಧರ್ಮದ ಮೇಲೆ ನಿರಂತರವಾಗಿರತಕ್ಕಂತಹ ಆಕ್ರಮಣಗಳು, ಟಿಪ್ಪುವಿನ ಹೆಸರಿನಲ್ಲಿ ಅಮಾಯಕರಾಗಿರತಕ್ಕಂತಹ ಕಾರ್ಯಕರ್ತರ ಹತ್ಯೆಗಳು, ಯಾವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಗಳನ್ನು ಸಾಕಾರಗೊಳಿಸ್ತಕ್ಕಂತಹ ಕಾರ್ಯಕರ್ತರನ್ನ ನಿತ್ಯ ನಿರಂತರವಾಗಿ ಬೀದಿ ಹೆಣವನ್ನ ಹೆಣವಾಗಿ ನೋಡತಕ್ಕಂತಹ ಕಣ್ಣೀರಿನ ನೋವು ನಮಗೆ ಐದು ವರ್ಷಗಳಿಂದ ಹಿಂದೆ ಆಗಿರುವಂಥದ್ದು ನಮಗೆ ನಮ್ಮ ಕಣ್ಣೆದುರು ಇವತ್ತು ಕಾಣ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ಐದು ವರ್ಷಗಳ ಕಾಲ ನಾವೆಲ್ಲರೂ ಅತ್ಯಂತ ಸಂಘಟಿತರಾಗಿ ಬದುಕತಕ್ಕಂತಹ ಸಂಕಲ್ಪವನ್ನು ಮಾಡಬೇಕು. ಧರ್ಮ ಆಧಾರಿತವಾಗಿರ್ತಕ್ಕಂತಹ ಬದುಕಿನ ಜೊತೆಗೆ ಹಿಂದುತ್ವವನ್ನು ಪ್ರತಿಪಾದನೆ ಮಾಡ್ತಾ ಮಾಡ್ತಾ ಯಾವ ಒಬ್ಬ ಕಾರ್ಯಕರ್ತನಿಗೂ ಕೂಡ ನೋವಾಗತಕ್ಕಂಥ ಮತ್ತು ಈ ಸಮಾಜದಲ್ಲಿ ಒಂದಷ್ಟು ಹಿನ್ನಡೆ ಆಗತಕ್ಕಂಥ ವ್ಯವಸ್ಥೆ ಆಗಬಾರದು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾವೆಲ್ಲರೂ ಇವತ್ತು ಭಗವಂತನ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದೇವೆ. ನಾವು ಯಾವತ್ತೂ ಕೂಡ ಧರ್ಮವನ್ನು ಒಂದು ಕ್ಷಣವೂ ಕೂಡ ಬಿಟ್ಟು ಬದುಕತಕ್ಕಂತಹ ಸಮಾಜ ನಮ್ದಿದೆ. ಯಾವ ಸಮಾಜದ ಮುಂದೆ ಇರತಕ್ಕಂತಹ ನಾನಾ ರೀತಿಯ ಸವಾಲುಗಳಿಗೆ ಸಂಘರ್ಷದ ಮುಖಾಂತರ ಬಲಿದಾನವನ್ನು ಮಾಡಿರತಕ್ಕಂತಹ ಸಮಾಜ ನಮ್ದಿದೆ. ಆದರೆ ಇವತ್ತು ನಮ್ಮೆಲ್ಲ ಯೋಚನೆಗಳು ಯೋಜನೆಗಳು ಕೂಡ ಎಲ್ಲವೂ ಕೂಡ ಈ ಬಾರಿಯ ಚುನಾವಣೆಯಲ್ಲಿ ಸೋತು ನಾವೆಲ್ಲರೂ ಇವತ್ತು ಸಮಾಜದಲ್ಲಿ ಅತಂತ್ರರಾಗಿ ಬದುಕತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿರುವಂಥದ್ದು ಅತ್ಯಂತ ದೊಡ್ಡ ದುರಂತ ಅಂತ ನಾನು ಭಾವಿಸಿದ್ದೇನೆ.
ಚುನಾವಣೆಯ ಸಂದರ್ಭದಲ್ಲಿ ನಾವೆಲ್ಲರೂ ಕಾರ್ಯಕರ್ತರನ್ನ ಮುಂದಿನ ಐದು ವರ್ಷಗಳ ಕಾಲ ಆ ದೇವದುರ್ಲಭ ಕಾರ್ಯಕರ್ತರಿಗೆ ಶಕ್ತಿಯನ್ನು ಕೊಡತಕ್ಕಂಥ, ಯಾವ ಚುನಾವಣೆಯ ಸಂದರ್ಭದಲ್ಲಿ ರಕ್ತವನ್ನ ಬೆವರನ್ನಾಗಿ ಮಾಡಿ ಆ ಕೇಸರಿಯ ಧ್ವಜ ಯಾವತ್ತೂ ಕೂಡ ನಮ್ಮ ಕ್ಷೇತ್ರದಲ್ಲಿ ಇರಬೇಕು. ಆ ಧ್ವಜದ ಅಡಿಯಲ್ಲಿ ನಾವೆಲ್ಲರೂ ಹಿಂದುತ್ವದ ಯೋಚನೆಯ ಅಡಿಯಲ್ಲಿ ಒಂದೇ ಹೆಜ್ಜೆ ಇಡಬೇಕು ಅಂತಕ್ಕಂಥ ಯೋಚನೆಯ ಅಡಿಯಲ್ಲಿ ಕಾರ್ಯಕರ್ತರೆಲ್ಲರೂ ಕೂಡ ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡತಕ್ಕಂಥ ಸನ್ನಿವೇಶವನ್ನು ನಾವೆಲ್ಲ ಕಂಡಿದ್ದೇವೆ. ಅದಕ್ಕೋಸ್ಕರ ನನಗೆ ಈ ಕ್ಷೇತ್ರದಲ್ಲಿ ಸಂತೋಷ ಇದೆ. ಹಿಂದುತ್ವವನ್ನು ಪ್ರತಿಪಾದನೆ ಮಾಡತಕ್ಕಂಥ ಒಬ್ಬ ಜನಪ್ರತಿನಿಧಿಯನ್ನು ನೀವೆಲ್ಲ ಆಯ್ಕೆ ಮಾಡಿದ್ದೀರಿ. ಅದಕ್ಕೋಸ್ಕರ ನಾನು ಇವರು ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ನಾವು ಕೊನೆಗೆ ನಮ್ಮ ಯೋಚನೆಗಳು ಎಲ್ಲವೂ ಕೂಡ ಅತ್ಯಂತ ಯಶಸ್ವಿ ಆಗ್ತದೆ, ಹಿಂದುತ್ವಕ್ಕೆ ಜಯ ಆಗ್ತದೆ ಅನ್ನತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ನೋವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಮ್ಮ ಸಂಘದ ಹಿರಿಯರು, ಪಕ್ಷದ ಹಿರಿಯರು ಮಾಡಿದರು. ಪರಿಣಾಮ ನಮಗೆ ಚುನಾವಣೆಯಲ್ಲಿ ಸೋಲಾಯಿತು. ಆದರೆ ಸೈದ್ಧಾಂತಿಕವಾಗಿರ್ತಕ್ಕಂಥ ಜಯ ಆಯಿತು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಮ್ಮ ಕಾರ್ಯಕ್ಷೇತ್ರವನ್ನು ಮತ್ತೆ ಮುಂದುವರಿಸ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ನಾವು ಅತ್ಯಂತ ಯಶಸ್ವಿಯಾಗಿದ್ದೇವೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಡೆದಿರತಕ್ಕಂತಹ ಬೆಳವಣಿಗೆಗಳು ಇವರು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಕಣ್ಣ ಕಣ್ಣನ್ನು ತೆರೆಸ್ತಕ್ಕಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿದೆ. ಸುಮಾರು ಎರಡು ಲಕ್ಷದ ಅರವತ್ತು ಸಾವಿರ ಜನರು ಇವತ್ತು ಪಕ್ಷೇತರ ಅಭ್ಯರ್ಥಿಯ ಪರವಾಗಿ ನಿಲ್ಲತಕ್ಕಂತಹ ಬೆಳವಣಿಗೆಗಳು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಆರುನೂರ ಎಪ್ಪತ್ತರಷ್ಟು ಫ್ಲೆಕ್ಸ್ ಅನ್ನ ಅಳವಡಿಸುವುದರ ಮುಖಾಂತರ ಮುಂದಿನ ಚುನಾವಣೆಯಲ್ಲಿ ನಾವು ಹಿಂದುತ್ವವನ್ನು ಪ್ರತಿಪಾದನೆ ಮಾಡೋದಕ್ಕೆ ಶಕ್ತರಿದ್ದೇವೆ. ಯಾವ ನೈಜ ಹಿಂದುತ್ವದ ಆಧಾರದಲ್ಲಿ ಮುಂದಿನ ದಿವಸದಲ್ಲಿ ರಾಜಕಾರಣ ಆಗಬೇಕು ಅಂತಕ್ಕಂಥ ಸಂದೇಶವನ್ನು ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಇವತ್ತು ಇಡೀ ಜಿಲ್ಲೆಯಾದ್ಯಂತ ಮಾಡ್ತಾ ಇರೋದನ್ನ ನಾವೆಲ್ಲ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿವಸದಲ್ಲಿ ನಮ್ಮಷ್ಟೇ ನಮ್ಮಲ್ಲಿ ಒಂದಷ್ಟು ಗೊಂದಲಗಳು ಇರಬಹುದು. ಆದರೆ ಯಾವತ್ತೂ ಕೂಡ ಕಾರ್ಯಕರ್ತರ ಆಧಾರಿತವಾಗಿರ್ತಕ್ಕಂಥ ಪಕ್ಷ ನಮ್ದಿದೆ, ಕಾರ್ಯಕರ್ತರ ಆಧಾರಿತವಾಗಿರ್ತಕ್ಕಂಥ ಸಂಘಟನೆ ನಮ್ಮ ಜೊತೆ ನಮ್ಮ ಜೊತೆ ಇದೆ. ನಾವೆಲ್ಲರೂ ಕೂಡ ಸಿದ್ಧಾಂತವನ್ನ, ತತ್ವವನ್ನ ಅಳವಡಿಸಿಕೊಂಡು ಈ ಸಮಾಜದಲ್ಲಿ ಮತ್ತೆ ಒಂದೇ ಹೆಜ್ಜೆಯನ್ನು ಇಡತಕ್ಕಂಥ, ಸರಿದಾರಿಯಲ್ಲಿ ಹೋಗತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿರತಕ್ಕಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಈ ಸೂಕ್ಷ್ಮತೆಯನ್ನು ಅರಿತುಕೊಂಡು ಇವತ್ತು ಹೆಜ್ಜೆ ಇಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನಮಗೆ ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟಿರುವವರು ನೀವು. ನೀವು ಇಟ್ಟಿರ್ತಕ್ಕಂಥ ಆ ವಿಶ್ವಾಸಕ್ಕೆ ಚ್ಯುತಿ ಬಾರದಂತಹ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಯಾವುದಾದರೂ ಸಂದರ್ಭದಲ್ಲಿ ಹಿಂದುತ್ವಕ್ಕೆ ನೋವಾದರೆ, ಹಿಂದೂ ಸಮಾಜದ ಮೇಲೆ ಆಕ್ರಮಣ ನಡೆಯತಕ್ಕಂಥ ಕೆಲಸ ಕಾರ್ಯಗಳು ನಡೆದರೆ ಈ ಕ್ಷೇತ್ರದ ಜನಪ್ರತಿನಿಧಿ ಆಗಿರತಕ್ಕಂಥ ಹರೀಶ್ ಪೂಂಜಾರ ಜೊತೆಗೆ ನಿಂತು ಸಮಾಜದ ಜೊತೆಗೆ ನಿಲ್ಲತಕ್ಕಂಥ ಕೆಲಸವನ್ನು ಮಾಡ್ತೇನೆ, ಹಿಂದುತ್ವವನ್ನು ಪ್ರತಿಪಾದನೆ ಈ ಕ್ಷೇತ್ರದಲ್ಲಿ ಮಾಡ್ತೇನೆ ಅನ್ನತಕ್ಕಂಥ ವಿಚಾರದ ನಡುವೆ ನೀವು ಇಟ್ಟಿರ್ತಕ್ಕಂಥ ವಿಶ್ವಾಸ, ನೀವು ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿದ್ದೇನೆ. ಮುಂದಿನ ದಿವಸದಲ್ಲಿ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಎಲ್ಲರ ಮೇಲಿರಲಿ. ಇವತ್ತು ದೇಶದಲ್ಲಿ ನಡೆಯತಕ್ಕಂಥ ಅನೇಕ ರೀತಿಯ ಬೆಳವಣಿಗೆಗಳು ಹಿಂದೂ ಸಮಾಜಕ್ಕೆ ಇನ್ನಷ್ಟು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಾಗ್ತಾ ಇದೆ. ನಮ್ಮೆಲ್ಲರ ಯೋಚನೆಗಳು ಕೂಡ ಅದೇ ಇದೆ. ನರೇಂದ್ರ ಮೋದಿಯ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಇವತ್ತು ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಬದುಕಿಗೂ ಕೂಡ ಸ್ವಾಭಿಮಾನದ ಬದುಕನ್ನು ಕಲ್ಪಿಸಿಕೊಡ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದೆ. ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಗಳನ್ನು ಸಾಕಾರಗೊಳಿಸ್ತಾ ಆ ನೂರು ವರ್ಷದ ಆಗಿರುವಂತಹ ಸಂದರ್ಭದಲ್ಲಿ ಹಿಂದೂ ರಾಷ್ಟ್ರದ ಕರಿಕಲ್ ಪರಿಕಲ್ಪನೆ ಸಾಕಾರಗೊಳ್ಳಬೇಕು, ಜಗದ್ವಂದ್ಯ ರಾಷ್ಟ್ರವಾಗಿ ಭಾರತ ಇರಬೇಕು, ನಮ್ಮ ಸಂಸ್ಕೃತಿ ವಿಚಾರ ಎಲ್ಲದಕ್ಕೂ ಕೂಡ ವಿಶ್ವ ಗೌರವ ಕೊಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಅತ್ಯಂತ ಯಶಸ್ವಿಯಾಗಿ ಇವತ್ತು ಮೋದಿ ನೇತೃತ್ವದ ಸರ್ಕಾರದ ಮುಖಾಂತರ ಆಗ್ತಾ ಇದೆ. ನಾವೆಲ್ಲರೂ ಸಾಮಾಜಿಕ ಜವಾಬ್ದಾರಿಯನ್ನು ಇವತ್ತು ಅರಿತುಕೊಂಡು ಬಾಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಅನ್ನತಕ್ಕಂಥ ಆ ಯೋಚನೆಯ ನಡುವೆ ನಮ್ಮೆಲ್ಲರ ಜೀವನವನ್ನು ಇವತ್ತು ಸಮಾಜದ ಜೊತೆಗೆ ಜೋಡಿಸಿಕೊಳ್ಬೇಕಾಗಿದೆ. ನಮಗೆ ಸ್ವಲ್ಪ ಮತ್ತು ಸಮಾಜಕ್ಕೆ ಸರ್ವಸ್ವ ಅನ್ನತಕ್ಕಂಥ ನಮ್ಮ ಯೋಚನೆಯನ್ನು ಮತ್ತೆ ಮನೆ ಮನೆಯಲ್ಲಿ ಕಾರ್ಯಗತಗೊಳಿಸಿದಾಗ ನಮ್ಮೆಲ್ಲರ ಕಲ್ಪನೆಗಳು, ಹಿಂದೂ ರಾಷ್ಟ್ರದ ಕಲ್ಪನೆಗಳು ಸಾಕಾರಗೊಳ್ಳಲಿಕ್ಕೆ ಸಾಧ್ಯ. ಈ ಸಮಾಜದಲ್ಲಿರ್ತಕ್ಕಂಥ, ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲರನ್ನು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಜೋಡಿಸ್ತಾ, ಯಾರು ಅಶಕ್ತರು, ಯಾರು ಸಮಾಜದಲ್ಲಿ ಅತ್ಯಂತ ಹಿಂದುಳಿದವರು ಯಾರಿದ್ದಾರ ಅವರೆಲ್ಲರ ನೋವು ಸುಖ ದುಃಖಗಳಲ್ಲಿ ನಾನೂ ಕೂಡ ಇದ್ದೇನೆ ಅನ್ನತಕ್ಕಂಥ ಯೋಚನೆಯ ನಡುವೆ ಅವರ ಜೊತೆ ಸಾಗಿದಾಗ ಮಾತ್ರ ನಮ್ಮೆಲ್ಲರ ಯೋಚನೆಗಳು ಮತ್ತು ನಮ್ಮೆಲ್ಲರ ಚಿಂತನೆಗಳು ಸಾಕಾರಗೊಳ್ಳಲಿಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಜೊತೆಯಾಗಿ ಸಾಗೋಣ. ಆ ಭಾರತ ಮಾತೆ ಜಗದ್ವಂದ್ಯವಾಗಲಿ, ವಿಶ್ವಗುರು ಭಾರತ ಆಗಲಿ, ಜಗತ್ತಿಗೆ ನೇತೃತ್ವವನ್ನು ಕೊಡ್ತಕ್ಕಂಥ ಶಕ್ತಿ ನಮ್ಮ ರಾಷ್ಟ್ರಕ್ಕೆ ಬರಲಿ ಅಂತಕ್ಕಂಥ ಒಂದೇ ಒಂದು ಯೋಚನೆಯ ನಡುವೆ ನಾವೆಲ್ಲರೂ ಹಿಂದುತ್ವವನ್ನು ಪ್ರತಿಪಾದನೆ ಮಾಡೋಣ. ಸನಾತನವಾಗಿರ್ತಕ್ಕಂಥ ಧರ್ಮ ಪರಂಪರೆಯನ್ನು ಉಳಿಸ್ತಾ ಉಳಿಸ್ತಾ ನಮ್ಮೆಲ್ಲರ ಯೋಚನೆಗಳಾಗಿರ್ತಕ್ಕಂಥ ಭಗವದ್ಧ್ವಜ ಮತ್ತೆ ಮನೆ ಮನೆಯಲ್ಲಿ ರಾರಾಜಿಸಲಿ. ನಾವೆಲ್ಲರೂ ಜಿ ನಮ್ಮಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಗೊಂದಲಗಳನ್ನು ಬಿಟ್ಟು ಇವತ್ತು ಅನೇಕ ರೀತಿಯಲ್ಲಿ ಸಮಾಜದಲ್ಲಿ ವಿಭಜನೆ ಆಗುವುದನ್ನು ನಾವೆಲ್ಲ ಕಂಡಿದ್ದೇವೆ. ಅವೆಲ್ಲದಕ್ಕೂ ಕೂಡ ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯವನ್ನು ನಾವೆಲ್ಲರೂ ಹಾಡೋಣ. ಮತ್ತೆ ಹಿಂದೂ ಸಮಾಜಕ್ಕೋಸ್ಕರ ಕೆಲಸವನ್ನು ಮಾಡತಕ್ಕಂಥ ಶಕ್ತಿಯನ್ನು ಈ ಕ್ಷೇತ್ರದಲ್ಲಿ ನಾವೆಲ್ಲರೂ ಆರಾಧನೆ ಮಾಡತಕ್ಕಂಥ ವೈದ್ಯನಾಥ ದೇವರು, ಈ ಕ್ಷೇತ್ರದ ಆರಾಧ್ಯ ಮೂರ್ತಿ ಮಹಾಗಣಪತಿ ನಮಗೆಲ್ಲರಿಗೂ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಆಶಯದ ಜೊತೆಗೆ ಸುಖ ಶಾಂತಿ ನೆಮ್ಮದಿಯ ಬದುಕು ನಮ್ಮೆಲ್ಲರದು ಆಗಲಿ ಅಂತಕ್ಕಂಥ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ನೀವಿಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿದ್ದೇನೆ. ನಿಮ್ಮೆಲ್ಲರ ಆ ವಿಶ್ವಾಸ ಮುಂದಿನ ದಿವಸದಲ್ಲಿ ಕೂಡ ನಮ್ಮ ಮೇಲೆ ಇರಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಮತ್ತೆ ಕೃತಜ್ಞತೆಯನ್ನು ಸಲ್ಲಿಸ್ತಾ.
ನಮ್ಮ ದೇಶದ ತೂಪೋ ಮೋದಿನ ಬಂಡ ಎಂಚಾನ್ ಪನ್ಪುನ ನಂಗೆ ಮಾತೆಲ್ಲ ಗೊತ್ತಿತ್ತು ವಿಷಯ. ಮೋದಿಗೆ ಏತೋ ಜನ ಅಕ್ಲೇನು ದೂರ ಒಂದುಲ್ಲೇರು ಆಂಡ ಆರು ಏರು ದೂರುಂಡ್ಲ ಅಕ್ಲೆಗೆಲ್ಲ ದಾಲ ಪಣಂತೆ ಅಕ್ಲೆಗೆ ಆರಿಗೆ ದಾಯ್ತ ಕರ್ತವ್ಯ ಉಂಡು, ದೇಶದ ಬಗ್ಗೆ ದಾಯ್ತ ಕರ್ತವ್ಯನ ವಹಿಸಾವಂತೇರು. ಆ ಕರ್ತವ್ಯ ನೀನಿ ಎಂಚ ಮಲ್ತೊಂದುಲ್ಲೇರು ಮನ್ಪುನು ನಂಗೆ ಇಡೀ ಸಮಾಜ ಗೊತ್ತುಂಡು. ಅಂಚನೆ ಇನಿ ಇನಿತ ದಿನ ವಿಶೇಷವಾದ ಆಯ್ತ ಬಂಡ ಒಂಜಿ ಸಂಸತ್ ಭವನನೇ ಒಂಜಿ ನಂಗೆ ಲೋಕಗೂ ಅರ್ಪಣೆ ಮಲ್ತೇರು. ನಮ್ಮ ದೇಶಕ್ಕೂ ಬಹಳ ಹೆಮ್ಮೆದ ಒಂಜಿ ವಿಷಯ. ಅಂಚರ್ತಾರೋ ನಮ್ಮ ನಾಯಕರು ಇನಿದಾಯ ವಿಧಾನಸಭೆ ಸೋತು ದೀತೇರ್ನಾಂಡ್ಲ ಇತ ಪಣ್ಣ ಪ್ರಕಾರಡೆ ನನ್ನ ದುಂಬುದ ಒಂಜಿ ಲೋಕಸಭೆಗೆ ಸಂಸದರಾತು ಆಯ್ಕೆ ಆಪುನಂಚಿನ ಒಂಜಿ ಯೋಗ ಭಾಗ್ಯೋ ನಮ್ಮ ನಾಯಕರಾಂಜಿನ ಅರುಣಪುತ್ತಿಲ ಮೇರೆಗೆ ದೇವರ ಅನುಗ್ರಹ ಮಲ್ಪಾಡು, ಮಾತಾ ಜನಕುಲ್ನ ಒಂಜಿ ಆಶೆಯನ್ನು ನೆರವೇರಿಸಾಡು. ಅಂಚನೆ ಹಿಂದುತ್ವವನ್ನು ಪ್ರತಿವಾದ ಮಲ್ತದು ನಮ್ಮ ಇಡೀ ಒಂಜಿ ಲೋ ಭಾರತನು ವಿಶ್ವಗುರು ಸ್ಥಾನಗೂ ಏರು ಸಾವಿರ ಏನು ಸಾಧನೆ ಮಲ್ತೊಂದು ಆ ಮೋದಿನೊಟ್ಟಿಗೂ ಮೆರ್ಲ ಭಾಗಿಯಾತು ನಮ್ಮ ಭಾರತನ ಉತ್ತುಂಗ ಒಂಜಿ ಉತ್ತುಂಗ ಸ್ಥಳಕ್ಕೂ ಎತ್ತಾವಡ ಬಣ್ಣದ ಕೇಂದ್ರೊಂದು.